ಅಕ್ಕ, ಒಸಿ ಹಾಕು ಚಪಾತಿ ಹಸಿಟ. ಅಯ್ಯೋ, ಇನ್ನು ಅನ್ನ ಮಿಕ್ಕಂಡದ ರಾತ್ರಿದು. ಚಪಾತಿ ಹಸಿಟ್ಟು ಕಲ್ಸ್ಬೇಕಾದ್ರೆ ಉಪ್ಪು, ನೀರು, ಎಣ್ಣೆ ಆ ಥರದಲ್ಲಿ ಇಟ್ಕೊಬಕ್ತಾನೆ. ಹಾ, ಕುಂದ್ಬಿಡ್ತೀಯ ತಾಯಿ ನೀನು? ಹೇಳ್ದೆ ಕೇಳ್ದೆ ಇಲ್ಲ ನೀನು. ಈಟಿನ ನೋಡು, ತಗ, ಉಪ್ಪು ತಗೋಬತ್ತೀನಿ. ಒಸಿ ಹಾಕಕ್ಕ, ಎಣ್ಣೆ ರೇಟ್ ಅದ. ಅಕ್ಕ, ಎಣ್ಣೆ ಜಾಸ್ತಿ ಆಯ್ತು ಕಣಕ್ಕ, ಒಂಚೂರು ಹಸಿ ಇಟ್ಕೊಡು. ನೋಡ್ತಾ, ಈ ಸಾಕ ನೀರು. ಸೀಟೇನೋ ಕಲ್ಸಿತೈತೆ ಕಣ, ಒಂದು 10 ನಿಮಿಷ ಬಿಟ್ಟು ಒತ್ತಣ ಇರು. ನೋಡೆ, ಅಲ್ಲಿ ಅರ್ಧ ಗಂಟೆ ಆಗೋಯ್ತು. ಯಾಕ, ಒಂದು ಚಪಾತಿ ಹಂಚಿಟ್ಟಿದ್ದೀನಿ ನೋಡ್ಕೊಡು ನೀನಿಂದ. ಬಗ್ಗಕ್ಕಾಗಲ್ಲ ತಾಯಿ. ಅಯ್ಯೋ ಶಿವ, ಕೊಡ್ತೀನಿ ಇರು. ಬಗ್ಗೆ ಆಗಲ್ಲ ತಾಯಿ, ತಗ, ಪಟ್ಪಟ ಮಾಡು. ನಂಗೂ ಹಂಗೆ ಕಣಕ್ಕ, ಯಾರ ಬಿರಿ ಸೊಂಟ ನೋವು. ಅಯ್ಯೋ, ಸೊಂಟ ನೋವು ಬಂದ್ರೆ ತಡ್ಕೊಳಕ್ಕೆ ಆಗಲ್ಲ. ಅಯ್ಯೋ, ಆಗಲ್ಲ ತಾಯಿ, ನಾನು ಒಂದು 2 ನಿಮಿಷ ಕೂತ್ಕೊತೀನಿ. ನೀನು ಒಂದು ಸ್ವಲ್ಪ ಅದೇನೋ ಅಂಚು ಒಲೆ ಮೇಲೆ ಇಟ್ಬಿಡು, ಆಯ್ತು. ಯಾಕ, ಯಾಕೆ ಕರ್ದರು? ಹೋಗಿ ಒಂದು 2 ನಿಮಿಷ ಕೂತ್ಕೊ ಇಲ್ಲೇ. ಏ, ನೀನು ಬಗ್ಗೆದ್ದು ಬಗ್ಗೆದ್ದು ಮಾಡ್ತೀಯ, ಹೇಳ್ತೀನಿ. ಹೊಲ್ದಲ್ಲಿ ಜಾಸ್ತಿ ಬಗ್ಗೆ ಬಗ್ಗೆ ಕೆಲಸ ಮಾಡ್ಬೇಡ, ಒಂದೆರಡು ಆಳು ಇರ್ಸ್ಕೊ ಅಂದ್ರೆ ನೀನು ಹಂಗೆ ಆಡ್ದೆ. ಅಯ್ಯೋ ಕಣವ, ಹಂಗೆ ಮಾಡ್ಬೇಕು. ಏ, ಆಗಲ್ಲ ಕಣವ, ನನ್ನ ಕೈಲಂತೂ ಆಗಲ್ಲ. ಇನ್ನೇನೋ ವಯಸ್ಸಾಗ್ತಾಗ್ತಾ ಏನ ನಾನು ಸಣ್ಣ ಹುಡುಗಿನ ಕೆಲಸ ಮಾಡಕ ಆಗಲ್ಲ. ಏ, ಎತ್ಕೋ, ನಾನು ಹುಳಿ ಮಾಡ್ಕೊಡ್ತೀನಿ ಒತ್ತುವಂತೆ. ಥು, ಯಾಳಾದ ಹಿರಿ ಮರಿಗಳು ಒಂದು. ಏ, ಹಿರಿ ಮರಿಗಳು ಕಟ್ ಜಾಸ್ತಿ ಆಗ್ಬಿಡುತ್ತೆ ಕಣಕ್ಕ. ಏ, ಛಿ, ಛಿ. ನಾ ಎಷ್ಟು ಸಲ ಹೇಳಿ ನಿನ್ಗ, ಅಲ್ಲಿ ಇಡ್ಬೇಡ ಆ ಮೂಲ್ಗ ಅಂತ. ಏ, ನಿಂಗೆ ಸಾವಿರ ಸಲ ಬಡ್ಕೋಬೇಕು ನಿಂಗ. ಏ, ಎತ್ತಿಡ್ ಮೊದ್ಲು ನೀಟಾಗಿ ಈ ಕಡೆ ತಗಬಾ. ಹಾಂ, ಇವ ರೇಣಿ ಮನೆಗೆ ಒಂದ್ಸಲ ಹೋಗಿ ಬರ್ಬೇಕೆ. ಹ್ಞೂ ಕಣಕ್ಕ, ಅಯ್ಯೋ, ಆಸ್ಪತ್ರೆಯಿಂದ ಬಂದ್ಮೇಲೆ ಮನೆಗೆ ನಾವು ಹೋಗೇ ಇಲ್ಲ. ಆ ಕಡೆ ಹೋಗಂದ್ರು ಮಾತಾಡ್ಸ್ಕೊ ಬರ್ಬೇಕು. ನನ್ನ ತಾಯಿ, ಇವಾಗ ಯಾರಿಗೆ ಹೆಂಗ ಅಂತ ಹೇಳೋಕೆ ಆಗಲ್ಲ ಕಣವ. ಅದು ಚೆನ್ನಾಗಿದ್ಲು ನೋಡು, ಈ ಕಿಡ್ನಿ ಕಲ್ಲು ಅಂತಾರಲ್ಲ, ಅಯ್ಯೋ ಶಿವ. ಅಯ್ಯೋ ಬಿಡು, ಅವ ಸರಿಯಾಗಿ ಊಟ ಆದ ತಕ್ಷಣ ನೀರೇ ಕುಡಿತಿರಲ್ಲ ಕಣಕ್ಕ. ನಾ ಎಷ್ಟು ಸಲ ಹೇಳ್ತಿದ್ದೆ ಹೊಲಕ್ಕೆ ಬಂದಾಗ, ತಾಯಿ ನೀರು ಕುಡಿ, ನೀರು ಕುಡಿ ಅಂದ್ರೆ ನೀರೇ ಕುಡಿತಿರಲ್ಲ ಕಣಕ್ಕ ಅವ. ಹಾಂ ನೋಡು, ಹಂಚ್ ಕಾಯ್ಕೊಂಡದ ಆಗು ಬಿರ್ಬಿರ್ನೆ. ಹಾಂ, ಬಿಸಿ ಆಗದ, ಬಿಸಿ ಆಗದ. ಇನ್ನೊಂದೆರಡು ಬಿರ್ಬಿರ್ನೆ ಒತ್ಬಿಟ್ಟು ಹಾಕ್ಕೊಡ್ಬೇಕು. ಏನೇನು ಬೇಸಿಗೆಲಿ ಚಪಾತಿ ತಿನ್ನಕ್ಕಾಗಲ್ಲ ತಾಯಿ, ಅರ್ಗಣೆ ಆಗಲ್ಲ. ಹ್ಞೂ ಕಣಕ್ಕ, ಅಯ್ಯೋ, ಚಪಾತಿ ತಿನ್ಕೊಂಡು ಹೊಲಕ್ಕೆ ಹೋದೆ ಅಂತ ಇಟ್ಕೋ, ಏನು ಹೊಲದಲ್ಲೆಲ್ಲ ಏನ ಸಿಕ್ಕಾಪಟ್ಟೆ ದಾವಾಗುತ್ತಾ. ಆ ಉರಿ ಸೈಡ್ಗೆ ಹಾಕು ಕಲಿ, ಚಪಾತಿ ಸುಟ್ಟೋಗ್ತಾ ನೋಡು. ಅಯ್ಯೋ, ನಿನ್ನಂಗೆ ನಾನು ಎದ್ದು ಬೇಯಿಸ್ಬೇಕು ನೋಡು, ನನ್ನ ಕೈಲಿ ಕೂತ್ಕೊಂಡ್ರೆ ಕಾಲೆಲ್ಲ ಜುಮ್ ಇಡುತ್ತಾ. ಇನ್ನೇನು ತಕ, ಇನ್ನೊಂದೆರಡು ಹಾಗೆ ಹೋಯ್ತು. ಹಾಕೋ, ಆ ಸೀಟೆಲ್ಲ ತೆಗೆದ್ಬಿಡು, ಎಲ್ಲ ಡಬ್ಬಕ್ಕೆ ಹಾಕ್ಬಿಡು, ಒಣ ಹಿಟ್ಟ ತೆಗ್ದ್ಬಿಡು, ಮುಚ್ಚಿಬಿಡು. ಇನ್ನೇನು ಆಗೋಯ್ತು, ಎಲ್ಲ ಎತ್ತಿಟ್ಟು ಒಂದ್ ಸ್ವಲ್ಪ ಕಸ ಗುಡಿಸ್ಬಿಡ್ತೀನಿ. ಅಲ್ಲಿ ಕಲಿ, ನಿನ್ ಗಂಡ ಎಷ್ಟೊತ್ತಿ ಬತ್ತಾನ್ಲೇ? ಬೆಳಗ್ಗೆ ಒತ್ತಾರನೆ ಹೋದಾನು, ಇನ್ನು ನಾಷ್ಟ ಮಾಡಕ್ಕೂ ಬಂದಿಲ್ವಲ್ಲ? ಅಯ್ಯೋ, ಮಾಡು, ನಿಧಾನಕ್ಕೆ ಬರ್ಲಾಕು. ಏ, ಚಪಾತಿ ಏನೋ ಬೇಯಿಸಿ ಇಟ್ಟು ಹೊಲಕ್ಕೆ ಹೋಗ್ತೀವಿ, ಹೊಲಕ್ಕೆ ಹೋಗ್ತೀನಿ. ಬಂದು ತಿನ್ಕತಾನು, ಅವನ್ನೆಲ್ಲ ಕಾಯೋದು. ಬಿರ್ಬಿರ್ನೆ ಬೇಯಿಸು, ಹೋಗೋಣ, ಇನ್ನೇನೋ ಹೊಲಕ್ಕೆ ಒತ್ತಾಗುತ್ತಾ. ಅದ ಬೀಗ್ ದಸ್ಲ ರೇಣಿ ಕೈಲಿ ಕೊಟ್ಬಿಡು. ಹ್ಞೂ ಕಣಕ್ಕ, ಜಲ್ದಿ ಹೋಗಿ ಬಂದ್ಬಿಡ್ಬೇಕು. ಮತ್ತು ಸಾಮಾನು ಇದು ದುಂಬು ಧೂಳೆಲ್ಲ ಗುಡಿಸ್ಬೇಕು. ಮಧ್ಯಾಹ್ನಕ್ಕೆ ಸಾಂಬಾರು, ಒಂಚೂರು ಸಾಂಬಾರು ಸೊಪ್ಪು ಕಿತ್ಕೊ ಬರ್ಬೇಕು. ಅಯ್ಯೋ ತೈ, ಬಾ, ಅಲ್ಲಿ ಏನೋ ಒಸಿ ಬೆಳ್ದೈತೆ ಸಾಂಬಾರು ಸೊಪ್ಪು, ಕಿತ್ಕೊಟ್ಟನು ಬಾ. ಉಸ್, ಸರಿ ಕಣಕ್ಕ. ಅಯ್ಯೋ, ಅಷ್ಟು ಚಪಾತಿ ಮಾಡೋಷ್ಟೊತ್ತಿಗೆ ಸಾಕಾಗೋಯ್ತು ಕಣಕ್ಕ. ಪಟ್ ಪಟ್ನೆ ತಗ ಒಂದು ನಾಲ್ಕು ಚಪಾತಿ ತಿನ್ಕೊಂಡು ಬಿರ್ಬಿರ್ನೆ ಹೊಲಕ್ಕೆ ಹೋಗೋಣ ಬಾ, ಇನ್ನೇನೋ ಬಿಸಿಲು ಏರ್ಬಿಡ್ತಾ. ಇವಾಗಾದ್ರೂ ಹುಷಾರಾಗಿಡು, ಮತ್ತೆ ಅವನ್ನ ಕೀಲಿಗಳು ಎತ್ಕೊಂಡು ಹೋಗಂಗ್ ಮಾಡಿಯ. ಅದು ನೀಟಾಗಿ ಒಂದು ಸ್ವಲ್ಪ ಮೇಲ್ಗಡೆ ಇಕ್ಕು. ಅಯ್ಯೋ, ಏನಿಲ್ಲ ಬಿಡು, ಸುತ್ತಕ್ಕೂ ಲಕ್ಷ್ಮಣ ರೇಖೆ ಬರಿತೀನಿ, ಬರಲ್ಲ. ಅವ್ವ, ಶಿವ ತಾಯಿ, ಒಂದೇ ಸಮ ಕುಂತಿ ಎದ್ದೊಳಷ್ಟೊತ್ತಿಗೆ ತಾಯಿ, ಎದ್ದೊಳಕ್ಕೆ ಆಗ್ತಿಲ್ಲ ತಾಯಿ.
ಲೇಕಲ್ಲಿ ನಾನು ಪಟ್ಪಟ ಪಲ್ಯ ಮಾಡ್ಕೊಬಿಡ್ತೀನಿ. ಹೀರೆಕಾಯಿ ಹೆಂಗೋ ಐತಲ್ವಾ, ಪಟ್ಪಟ ಹೆಚ್ಚಿಕೊಟ್ಬಿಡು. ಪಲ್ಯ ಗಿಲ್ಲ ಮಾಡ್ಕೊಬಿಟ್ಟು ಆಯ್ತಾ, ಒಂದು 11 ಗಂಟೆ ಮೇಲೆ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಶಿವರಾತ್ರಿ ಹಬ್ಬ ಬಂತು ಕಣವ, ಪಟ್ಪಟ ಧೂಳು ದುಂಬು ಎಲ್ಲ ಗುಡಿಸ್ಬೇಕು ಆಯ್ತಾ? ಹಾಂ ಆಯ್ತು ಕಣಕ್ಕ, ನಾನೇ ಹೇಳೋಣ ಅಂತಿದ್ದೆ ನಿನಗೆ. ನೀನು ಹೇಳಿ ಸರಿ ಹೋಯ್ತು ಬಿಡು. ಹೆಂಗಿದ್ರು ಚಪಾತಿ ಹಿಟ್ಟು ಕಲ್ಸಿನಲ್ವಾ, ನೀನು ಬಿರ್ಬಿನ ಪಲ್ಯ ಮಾಡಿಬಿಡು. ನಾನು ಚಪಾತಿನ ಊದ್ಕೊಡ್ತೀನಿ, ಒತ್ಕೊಡ್ತೀನಿ, ಬೇಯಿಸ್ಬಿಡು. ಪಟಪಟ ತಿಂಡಿ ಗಿಂಡಿ ತಿನ್ಕೊಂಡು ಒಂದು 11 ಗಂಟೆ ಮೇಲೆ ಎಲ್ಲ ಕೆಲಸನ ಮಾಡ್ಕೊಬಿಡೋಣ. ನೋಡ್ಲೆ, ಸಾಕೇನ್ಲೆ ಎಣ್ಣೆ? ಹಾಂ, ಸಾಕು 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 ಅಕ್ಕ. ಎಣ್ಣೆ ಕಾದ್ರೆ ಹಾಕು ಸಾಸಿವೆನ. ಎಣ್ಣೆ ಭಾಳ ಕಾದ್ಬಿಡುತ್ತೆ, ಈ ಸಾಸಿವೆನ ಚಿಟ್ಪಟ ಎಲ್ಲ ಮೈಯೆಲ್ಲ ಸಿಡ್ತಲ್ಲ. ಹಾಕು ಹಾಕು, ಬಿರ್ಬಿರ್ನೆ ಹಾಕು, ಇಲ್ಲಾಂದ್ರೆ ಎಲ್ಲ ಸೀದೋಗುತ್ತಾ. ಅಕ್ಕಲ್ಲಿ ಹಸಿಮೆಣಸಿಕಾಯಿ ಬೆಳ್ಳುಳ್ಳಿ ಕೊಡವ ಅಲ್ಲಿ. ಹಾಂ ತಗೊಳಕ, ಇಲ್ಲ ಅದ ನೋಡು. ಕಾದ್ಬಿಡುತ್ತೆ ತಾಯಿ, ಏನು ಚಟ್ಪಟ ಸಿಡಿತದ ಈ ಕಡೆಗ. ಬಿರ್ಬಿರ್ನೆ ಹಾಕು, ಸೀದ್ಕೊಂಡು ಹೋಗಿತ್ತು. ಪಟ್ಪಟಲ್ಲಿ ಸೌಟ್ ತಗೊಂಡು ಅಲರ್ಸು. ಏ ಇರು ತಾಯಿ, ಒಂಚೂರು ಒಂದ್ ಸ್ವಲ್ಪ ಬೇಯ್ಕೊಳ್ಳಿ ಎಲ್ಲ, ಆಮೇಲೆ ಎಲ್ಲ ಹಸಿ ಹಸಿದೆ ಸಿಗುತ್ತೆ ಬಾಯಿಗ. ಸೌಟ್ ಕೊಡಲ್ಲ ಅದ ನೋಡು. ಉಶ್ಶ್, ಯಪ್ಪ, ಕಾಲು ಹಿಡ್ಕೊತ ತಾಯಿ, ಆಗಲ್ಲ, ಎದ್ ನಿಂತ್ಕೋತ ನೀರು. ಏನನ್ನ ಕಲಿ ಕೂತ್ಕೊಂಡು ನಿಂತ್ ಮಾ ಎಳ್ದಾಡಕ್ಕೆ ನಾನು ನಿಂತ್ಕೊಂಡ್ ಮಾಡೋದು ಜಲ್ದಿ ಆಗುತ್ತೆ ಕಣವ ನನಗೆ. ಕಣಕ ನನಗೂ ಒಂದೊಂದ್ಸಲ ಹಂಗೆ ಏನೋ ಒಂದೇ ಸಮ ಕುಂತ ಕುಂತು ಇದ್ರ ಕಾಲೆಲ್ಲ ಹಿಡ್ಕೊಬಿಡ್ತಾ ಕಣಕ, ಆಗದೇ ಇಲ್ಲ ಜಾಸ್ತಿ ಹೊತ್ತು ಕೂತ್ಕೊಳಕ. ಲೆಕ್ಕಲ್ಲಿ ಆ ದೇವ್ರ ಸಾಮಾನುಗಳು ನೀಟಾಗಿ ತೊಳ್ಕೊಬಿಡವ ಆಯ್ತು. ಹಬ್ಬದ ಎಲ್ಲ ಫಸ್ಟು ಕ್ಲೀನ್ ಮಾಡ್ಕೊಬಿಡು. ದೇವ್ರ ಸಾಮಾನೆಲ್ಲ ದೇವ್ರ ಮನೆ ಕೆಳಗಡೆ ಇಟ್ಟಿನಲ್ಲ, ಅವೆಲ್ಲ ನೀಟಾಗಿ ತಗೊಂಡು ನೀಟಾಗಿ ಹುಣ್ಸೆಹಣ್ಣು ಹಾಕ್ಬಿಟ್ಟು ನೀಟಾಗಿ ಉಜ್ಬಿಟ್ಟು ಪಳಪಳ ಅನ್ನಂಗೆ ಇಟ್ಬಿಡು ಆಯ್ತಾ. ಹಬ್ಬಕ್ಕಾಗಲೆಲ್ಲ ನಾವು ಇದು ಮಾಡ್ಕೊಂಡು ನಿಂತ್ಕೊಳಕ್ಕಾಗಲ್ಲ. ಇವಾಗ ಒಂಚೂರು ನೋಡಿ ಮಾಡಿ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಡು. ಅಯ್ಯೋ ಹ್ಞೂ ಕಣಕ, ಏ ಒಸಿ ಕೆಲಸ ಅದಾವ ಕಣಕೋ. ಅಯ್ಯೋ ಶಿವ, ಮನೆ ಧೂಳು ದುಂಬು ಏನಾಯಿ ಆ ದನ ಕೊಟ್ಟಿಗೆ ಅಂತೂ ನೋಡಂಗಿಲ್ಲ ಕಣಕೋ, ತೊಪ್ಪ ಯಪ್ಪೋ ಶಿವ. ಅದು ಕ್ಲೀನ್ ಮಾಡಕ್ಕೆ ಎಲ್ಲ ತುಸ ಒಂದಿನ ಹಿಡಿತ ನೋಡಕ. ಬೆಳಗ್ಗೆ ಕೆಲ್ಸಕ್ಕೆ ನಿಂತ್ಕೊಂಡ್ರೆ ತಿಂಡಿ ಗಿಂಡಿ ತಿನ್ಕೊಂಡು ಸಾಯಂಕಾಲ ಹೊತ್ತು ಮುಳುಗುತ್ತ ನೋಡು, ಅಷ್ಟು ಕೆಲಸ ಅದ ಬರೀ ಕೊಟ್ಟಿಗಾಗ. ಬಿರ್ಬಿರ್ನೆ ತತ್ತ ತತ್ತ ಒಂದು ನಾಲ್ಕು ಟೊಮೊಟೊ, ನಾಲ್ಕು ಹೀರೆಕಾಯಿ ಕತ್ತರಿಸ್ಬಿಡು ಪಟ್ ಮಟ್ನೆ. ಆಯ್ತು, ಇನ್ನೇನ ಪಟ್ಪಟ ಎದ್ಬಿಡಣ. ಇದೊಂದು ಸ್ವಲ್ಪ ಪಲ್ಯ ಮಾಡ್ಬಿಡು, ಪಟ್ಪಟ ಚಪಾತಿ ಒತ್ಕೊಡು ಬೇವೆ ಬಿರ್ಬಿರ್ನೆ. ಹ್ಞೂ ತಗೊಳಕ ಆಯ್ತು, ತಗೋ. ಟೊಮೊಟೊ ಇಟ್ಟಿನಿ ನೋಡಿಲ್ಲಿ. ಕಲಿ ಟೊಮೊಟೊ ಒಂಚೂರು ನೀಟಾಗಿ ಹೆಚ್ಬೇಕಾನೆ ನೋಡಿ, ಎಲ್ಲ ಅಲ್ಲಲ್ಲಲ್ಲೇ ಇದು ಮಾಡಿ ಎಲ್ಲ ನೀನು ಅದು ತುಂಬಿಡ್ಸು. ಏ, ತುಂಬ ಹಾಕ್ಬಿಡತ್ತ, ಈ ಇದ್ರ ಕಿಡ್ನಿ ಕಲ್ಲಾಗುತ್ತಂತ ಡಾಕ್ಟ್ರ್ ಹೇಳ್ಬಿಟ್ಟನ್ ಮೊನ್ನೆ ಇವಳಿಗ ರೇಣಿಗ. ಹಂಗೆ ತಿಂದು ತಿಂದು ಕಿಡ್ನಿ ಕಲ್ಲಾಗಂತ ನೋಡು. ಆ ಟೊಮೊಟೊ ತುಂಬ ತೆಗೆದು ಬಿಡು, ಹಂಗೆ ಹೆಚ್ಚಿಬಿಡತ್ತ. ಈ ಮಕ್ಳ ಐಕ್ಳು ಮಕ್ಳು ಇರೋ ಮನೆಗೆ ಹಂಗೆಲ್ಲ ನೀಟಾಗಿ ಹೆಚ್ಚಿ ಮಾಡಿ ನೀನು. ಹೊಸಿ ಅರ್ಜೆಂಟ್ ನೋಡಿಲ್ಲ ಕಣಕ. ತುನ ಯಾವಾಗಲೂ ತುಂಬ ತೆಗ್ದಾಕ್ತೀನಿ ನೋಡು, ಮರ್ತೆ ಹೋದ್ ನಿನ್ನ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ಮರ್ತ್ಬಿಟ್ಟು ಹಂಗೆ ಹೆಚ್ಚಿಬಿಟ್ಟೆ ನೋಡಕ. ಯಾತಗ ನಾಳೆಯಿಂದ ನೀಟಾಗಿ ಹೆಚ್ಚಿಕೊಡ್ತೀನಿ. ಏ ನಾನು ಮರ್ತೆ ಹೋದ ಹೋಗತ್ತಾಗ. ಹಾಂ ತತ್ತ, ಇನ್ನೇನ ತಟ್ಟೆ ಅಲ್ಲೇ ಮುಂದಿಡ್ಕೊಂಡು ಕೂತ್ಕೊಬಿಡ. ಹೀರೆಕಾಯಿ ಕೊಡು, ಈತ ಕೊಡು ಹೀರೆಕಾಯಿ. ಅಯ್ಯೋ ಅಕ್ಕ, ಹೊಸಿ ಹೊಸಿ ಹಾಕು ಮತ್ತೆ ಚಲ್ ಬಿಟ್ಟಿತ್ತು ಎಲ್ಲ ಕೆಳಗಡೆಗೆ ಹೀರೆಕಾಯಿ. ಐತೈ ದಿನ ಮಾಡೋಳಿಗೆ ಹೇಳ್ಕೊಟ್ಟೆ ಅಲ್ಲ ನೀನು, ನಾನು ನೀಟ ಮಾಡ್ತೀನಿ ಇರು ನೀನು. ಇನ್ನೇನು ಒಂಚೂರು ಬೇಂದ್ರ ಮುಗೀತು ಕೆಲಸ. ಬೆನ್ಕತ್ತು ಒಂಚೂರು ಸ್ವಲ್ಪ ಇನ್ನೊಂಚೂರು ಹೀರೆಕಾಯಿ ಬೇಯ್ಬೇಕು. ಐ ಅಲ್ಲಿ ಮಸಾಲ ರುಬ್ಬಿರೋ ತಾತ ನೋಡು, ಕೊಡು. ಹಾಂ ತಗೊಳಕ, ಇಲ್ಲದ ನೋಡು. ಬಗ್ಗಕ್ಕಾಗಲ್ಲ ತೈ. ಅಯ್ಯೋ ಶಿವ, ಆಯ್ತು, ಇದೇನೋ ಒಂದು ಸ್ವಲ್ಪ ಕೈ ಆಡ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ರೆ ಮುಗೀತ. ಒಂದು 2 ನಿಮಿಷ ಬಿಟ್ಬಿಟ್ರೆ ಪಲ್ಯ ಮುಗೀತ ಕಣವ. ಅಕ್ಕ ಮುಚ್ಚು ಮುಚ್ಚು, ಏ, ಎಲ್ಲ ಹೊಗೆ ಆಡ್ತಾ, ಮುಚ್ಚು ಮುಚ್ಚು ಬಾ ಜಲ್ದಿ. ತೈ ಬಿರ್ಬಿಂಡ ನಡಿ, ಚಪಾತಿ ಒತ್ತ ನಡಿ ತಗಬಾ. ಇದನ್ನ ಮಳೆನೂ ಇದು ಲಟ್ಟಣಿಗೆ ತಗಬಾ, ಮುಗೀತಿ. ಇನ್ನೇನ ಕೆಳಗೆ ಇಳಿಸ್ತೀನಿ. ಸರಿ ಆಯ್ತು, ಬಾ ನೀ ಈ ಕಡೆ ಬಾ, ನಾನೇ ಒತ್ತಿ ಬೇಯಿಸ್ಕೊತೀನಿ, ನೀ ಕುತ್ಕೋ ಬಾ. ಆಯ್ತು, ಇಷ್ಟು ತನಕ ನೀನೇ ಮಾಡಿ ನಿಂತ್ಕೊಂಡು. ಆಯ್ತು ಕಣವ, ಯಾಕೋ ಆಗ್ತಿಲ್ಲ ಕಣವ. ಅಯ್ಯೋ, ವಯಸ್ಸಾಗ್ತಾ ಆಗ್ತಾ ಏನ ನಿಂತ್ಕೊಂಡು ಕಷ್ಟ, ಕೂತ್ಕೊಂಡು ಕಷ್ಟ ಕಣವ. ನಾ ಒಂದು 2 ನಿಮಿಷ ಕೂತ್ಕೊಂತೇನೆ ಕಣವ. ಆಯ್ತು ಬಾ.